Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಕಾಮೆಂಟ್ ಪ್ರಕರಣ, ಕಿಡಿಗೇಡಿಗಳ ಪತ್ತೆಗೆ ಮೂರು ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ. ನಡುಕ ಶುರುವಾಗ್ತಿದೆ ಈಗ. ಕೆಟ್ಟದಾಗಿ ಯಾರ್ಯಾರೆಲ್ಲ ಮೆಸೇಜ್ ಅನ್ನ ಮಾಡಿದ್ರು, ಕಮೆಂಟ್ಗಳನ್ನ ಮಾಡಿದ್ರು, ಅಶ್ಲೀಲವಾಗಿ ಬೈದಿದ್ರು, ಅವಾಚ್ಯವಾಗಿ ನಿಲ್ಸಿದ್ರು, ಅಂಥವ್ರನ್ನ ಸೆದೆ ಬಡಿಯುವಂತಹ ಟೈಮ್ ಬಂದೇ ಬಿಡ್ತಾ ಇದೆ. ಸುಮ್ಮನೆ ಬಿಡಲ್ಲ, ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಸಿ ಸಿ ಬಿ ಅವರು. ಮೂರು ಸ್ಪೆಷಲ್ ಟೀಮ್ಗಳು ರೆಡಿ ಮಾಡಿದ್ದಾರೆ. C C B cyber crime ಮೂರು ತಂಡಗಳಿದಾವೆ. ಮೆಟಾಗೆ ಪತ್ರ ಬರೆದಿದ್ದಾರೆ. ಮೆಟಾನ ಎಲ್ಲವನ್ನು ಕೂಡ ನಿರ್ವಹಣೆ ಮಾಡುತ್ತೆ. ಅಶ್ಲೀಲ ಕಮೆಂಟ್ ಹಾಕಿದ ಖಾತೆಗಳ ಮಾಹಿತಿ ನೀಡುವಂತೆ ಪತ್ರವನ್ನ ಬರೆದಿದ್ದಾರೆ. ಹದಿನೆಂಟು ಸೋಷಿಯಲ್ ಮೀಡಿಯಾ ಖಾತೆಗಳ ವಿವರ ನೀಡುವಂತೆ ಪತ್ರ ಹೋಗಿದೆ. ಕೆಲ ಕಿಡಿಗೇಡಿಗಳ ಮಾಹಿತಿಯನ್ನ ಸೈಬರ್ ಕ್ರೈಮ್ ಪೊಲೀಸರು ಕಲೆ ಹಾಕಿದ್ದಾರೆ. ಕಿಡಿಗೇಡಿಗಳ ಗುರುತು ವಿಳಾಸವನ್ನ ಪತ್ತೆ ಹಚ್ಚಿ ಹುಡುಕಾಡ್ತಾ ಇದ್ದಾರೆ. I P address, server ಮೂಲಕ ಕೆಲವರ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಪೊಲೀಸರ ಈ ಶೋಧ ವಿಚಾರ ತಿಳಿದು ಕೆಲವರು ನಾಪತ್ತೆ ಆಗಿಬಿಟ್ಟಿದ್ದಾರೆ, ಹೆಸರೇ ಇಲ್ಲ. ಕೆಲವರು ಆಲ್ರೆಡಿ ಅಕೌಂಟ್ಗಳನ್ನು ಡಿಲೀಟ್ ಮಾಡಿ ಹಾಕಿದಾರಂತೆ. ಬಂಧನದ ಭೀತಿಯಿಂದ ಕೆಲವೊಬ್ಬರು ತಲೆಮರೆಸ್ಕೊಂಡಿದ್ದಾರೆ. ಇನ್ನೊಬ್ಬರು ಯಾರೋ ಒಬ್ಬ ಆಲ್ರೆಡಿ ಕ್ಷಮೆ ಕೂಡ ಕೇಳಿದ್ದಾನೆ ಬಹಿರಂಗವಾಗಿ, ನನ್ನ ಕ್ಷಮಿಸ್ಬಿಡಿ ಅಂತೇಳಿ. ಆಲ್ಮೋಸ್ಟ್ ಪೋಸ್ಟ್ಗಳನ್ನು ಕೂಡ ಡಿಲೀಟ್ ಮಾಡಿದಾರಂತೆ, ಅಕೌಂಟ್ಗಳನ್ನು ಕೂಡ ಅಳಸ್ ಹಾಕಿದಾರಂತೆ. ನೋಡಿ, ಭಯ ಅನ್ನೋದು ಹೆಂಗೆ ಇರುತ್ತೆ ಅಂತ ಹೇಳಿ ಕೆಲವೊಬ್ರು ಅನ್ಕೊಂಡಿರ್ತಾರೆ, ನಾನು ಯಾರಿಗೂ ಹೆದರಲ್ಲ, ನಾನು ಟ್ರೋಲ್ ಮಾಡ್ತೀನಿ ಅಥವಾ ಬ್ಯಾಡಾಗಿ ಕಮೆಂಟ್ ಹಾಕ್ತೀನಿ, ನಂದೇನು ಮಾಡೋಕ್ಕಾಗಲ್ಲ, ಬ್ಯಾಡ್ ಬ್ಯಾಡ್ ಎಲ್ಲ ವರ್ಡ್ಸ್ಗಳನ್ನ ಯೂಸ್ ಮಾಡಿ ಸವಾಲು ಹಾಕ್ತಾ ಇರ್ತಾರೆ. ಈಗ ನಮ್ಮ ಸಿ ಸಿ ಬಿ ಕ್ರೈಮ್ ಪೊಲೀಸರಿದಾರಲ್ವಾ, ಮೂರು ತಂಡಗಳು ರಚನೆ ಮಾಡಿದ್ದಾರೆ. ಮೆಟಾಗ್ ಪತ್ರ ಹೋಗಿದೆ, ಎಲ್ಲವೂ ಕೂಡ ಇರುತ್ತಲ್ಲಿ ಮೆಟಾದಲ್ಲಿ. ನಾವೇನೇನು ಮಾಡ್ತೀವಿ, ನಮ್ಮ ಹಣೆ ಬರ ಎಲ್ಲ ಅವ್ರ ಹತ್ರ ಇರುತ್ತೆ. ಹಾಗಾಗಿನೇ ಈಗ ಹದಿನೆಂಟು ಸೋಷಿಯಲ್ ಮೀಡಿಯಾ ಖಾತೆಗಳಿದ್ವಲ್ಲ, ಅದರಲ್ಲಿ ಕೆಲವೊಂದಿಷ್ಟನ್ನು ಹೇಳ ಹೆಸರಿಲ್ಲದೆ ಡಿಲೀಟ್ ಮಾಡಿ ಹಾಕಿದಾರಂತೆ. ಜೊತೆಗೆ ಕೆಲವೊಬ್ರು ಅಬ್ಸ್ಕ್ಯಾಂಡ್ ಆಗಿದಾರಂತೆ. ಈಗ ರಮ್ಯಾಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡಿದ್ರಲ್ಲ ದರ್ಶನ್ ಫ್ಯಾನ್ಸು, ಅವ್ರನ್ನ ಒದ್ದು ಒಳಗೆ ಹಾಕಿದ್ರು, ಇನ್ನೂ ಜೈಲಲ್ಲಿದ್ದಾರೆ. ಹಂಗೆ ನಮ್ಮ ಪರಿಸ್ಥಿತಿ ಆಗುತ್ತೆ ಅಂತ ಈಗ ಅವ್ರಿಗೆ ಆತಂಕ ಶುರುವಾಗಿದೆ. ಖಂಡಿತ ನಮಗನ್ನಿಸ್ತಾ ಇದೆ, ಸಿ ಸಿ ಬಿಯ ಕ್ರೈಮ್ ಬ್ರಾಂಚ್ ಪೊಲೀಸರು ಖಂಡಿತ ಅವರನ್ನು ಪತ್ತೆ ಹಚ್ಚಿ ಹಚ್ತಾರೆ ಅಂತೇಳಿ. ಆಗಬೇಕು, ಕ್ರಮ ಆಗಬೇಕು. ಯಾಕಂದರೆ ಬೇರೆಯವರಿಗೆ ಮತ್ತೆ ಈ ರೀತಿ ಆಗಬಾರ್ದು. ಅದು ಆರೋಗ್ಯಕರವಾಗಿ ಹೆಲ್ತಿಯಾಗಿ ಕಮೆಂಟ್ಗಳನ್ನ ಮಾಡಲಿ, ಏನು ಬೇಕಾದರೂ ಕಮೆಂಟ್ ಹಾಕಲಿ, ಆದರೆ ಅಶ್ಲೀಲವಾಗಿ ಸೊಂಟದ ಕೆಳಗಿನ ಭಾಷೆ ಅಥವಾ ಅವರ ಫ್ಯಾಮಿಲಿನ ಎಳೆದುಕೊಂಡು ಬರೋದು, ಈ ರೀತಿಯಾಗಿ ಮಾತಾಡಿದರೆ ಸಹಜವಾಗಿ ನೋವು ಆಗೇ ಆಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದಂಥ ಕಿಡಿಗೇಡಿಗಳಿಗೆ ನಡುಕ ಶುರುವಾಗಿದೆ ಅಂತ ಅನಿಸ್ತಾ ಇದೆ. ಈ ಬೆಳವಣಿಗೆ ನೋಡ್ತಾ ಇದ್ರೆ ಬಂಧನ ಫಿಕ್ಸ್ ಅಂತ ಹೇಳ್ಬೋದಾ ಈ ವಿಚಾರದಲ್ಲಿ? ಹಾಗಾದ್ರೆ
ಖಂಡಿತವಾಗಿಯೂ ಪ್ರಭು, ಎಫ್ I R ಅನ್ನ ದಾಖಲು ಮಾಡ್ಕೊಂಡ್ಮೇಲೆ ಆರೋಪಿಗಳನ್ನ ಬಂಧಿಸಲೇಬೇಕಾಗುತ್ತೆ. ಸೊ ಅದಕ್ಕಾಗಿ ಈಗಾಗಲೇ ಸೈಬರ್ ಪೊಲೀಸರು ಮುಂದಾಗಿರುವಂತದ್ದು. ಸೈಬರ್ನ ಏನು ಎಕ್ಸ್ಪರ್ಟ್ಸ್ ಗಳೇನಿರ್ತೋ ಅವರ ಮುಖಾಂತರ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರೆ ಹದಿನೆಂಟು I P address ಗಳು ಇವ್ರು ಏನ್ ಕೊಟ್ಟಿದ್ದಾರೆ ಅದನ್ನು ಹೊರತುಪಡಿಸಿ ಇತರ ಒಂದಿಷ್ಟು ಅಕೌಂಟ್ಸ್ ಗಳು ಕೂಡ ಪತ್ತೆ ಮಾಡ್ತಾ ಇರುವಂತದ್ದು. ಆ ಎಲ್ಲ ಅಕೌಂಟ್ ಗಳನ್ನ ತೆಗೆದುಕೊಂಡು ಅದರ ಮೂಲ ಕಂಪನಿ ಮಾತೃ ಸಂಸ್ಥೆ ಏನಿರುತ್ತೆ ಅಲ್ಲಿಗೆ ಪತ್ರಗಳನ್ನ ಬರೆಯುವಂಥದ್ದು. ಅವ್ರಿಗೆ ಪತ್ರಗಳನ್ನ ಬರೆದು ಈ ಅಕೌಂಟ್ಗಳ ಡೀಟೇಲ್ ಅಂದ್ರೆ ಯಾರು ಯೂಸ್ ಮಾಡ್ತಾರೆ, ಯಾರು ಹ್ಯಾಂಡಲ್ ಮಾಡ್ತಾ ಇರುವಂತ ಐ ಡಿಗಳು ಇವು ಅಂತ ಹೇಳಿ ಆ ಎಲ್ಲ ಮಾಹಿತಿಗಳನ್ನ ಬರೀತಾ ಇರುವಂತದ್ದು. ಮೆಟಾ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಹೀಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳು ಏನಿದೆ ಅದು ಮಾತೃ ಸಂಸ್ಥೆಗಳಿಗೆ ಈಗಾಗಲೇ ಪತ್ರಗಳನ್ನು ಕೂಡ ಏನು ಇವರು ಬರೀತಾ ಇರುವಂತದ್ದು. ಮತ್ತೊಂದು ಕಡೆ ಇವರ ಸೈಬರ್ ಎಕ್ಸ್ಪರ್ಟ್ಸ್ ಗಳೇನಿದ್ದಾರೆ ಅವ್ರನ್ನ ಬಳಸ್ಕೊಂಡು ಸಿಬ್ಬಂದಿಯ ಮುಖಾಂತರ I P address ಗಳನ್ನ ಪತ್ತೆ ಮಾಡ್ತಾ ಇರುವಂತದ್ದು. ಎಲ್ಲೆಲ್ಲಿ ಆಗ್ತಾ ಇದ್ದಾವೆ, ಎಲ್ಲ ಬೆಂಗಳೂರಿನಿಂದ ಆಗಿರುವಂತದ್ದು, ಬೇರೆ ರಾಜ್ಯಗಳಿಂದನ, ಬೇರೆ ಜಿಲ್ಲೆಗಳಿಂದನ, ಯಾವ್ಯಾವ ಕಡೆಯಿಂದ ಆಗಿದೆ ಅನ್ನೋ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಸಾಕಷ್ಟು ಮಾಹಿತಿಗಳು ಈಗಾಗಲೇ ಕಲೆ ಹಾಕಿರುವಂತದ್ದು. ಅದ್ರ ಜೊತೆಗೆ ಆರೋಪಿಗಳನ್ನ ಬಂಧನವನ್ನು ಮಾಡ್ಲಿಕ್ಕೆ ಒಂದಿಷ್ಟು ಸಮಯಾವಕಾಶ ಬೇಕಾಗುತ್ತೆ. ಸೊ ಯಾಕಂತಂದ್ರೆ ಹಿಂದೆ ನಾವು ರಮ್ಯಾ ಕೇಸಲ್ಲಿ ನೋಡಿದ್ವಿ, ಆರೋಪಿಗಳೆಲ್ಲ ಊರ್ ಬಿಟ್ಟು ಪರಾರಿ ಆಗಿರುವಂತದ್ದು. ಯಾಕಂದ್ರೆ ಹಿಂದೆ ಇನ್ಸಿಡೆಂಟ್ ಆದಾಗ ಆ ರಮ್ಯಾ ನೀಡಿದಂತ ದೂರಿಗೆ ಸಂಬಂಧಪಟ್ಟಾಗೆ ಸುಮಾರು ಹದಿನಾಲ್ಕು ಜನ ಆರೋಪಿಗಳನ್ನು ಕೂಡ ಬಂಧಿಸಿದ್ರು. ಅವಾಗ ಉಳಿದ ಆರೋಪಿಗಳು ಊರ್ ಬಿಟ್ಟು ತಲೆಮರೆಸ್ಕೊಂಡು ಎಸ್ಕೇಪ್ ಆಗಿ ಪರಾರಿಯಾಗಿದ್ದಂತವ್ರು ತಿಂಗಳ ಗಂಟ್ಲೆ ಕಾಲ ಯಾರು ಕೂಡ ಮನೆ ಸೇರಲಿಲ್ಲ. ಇಲ್ಲೂ ಕೂಡ ಅದೇ ರೀತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಯಾಕೆಂತ ಹೇಳಿದ್ರೆ ಪೊಲೀಸರ ಮೇಲೆ ನಿಗಾ ಇಟ್ಟಿರ್ತಾರೆ, ಎಲ್ಲೇ ಹೋದ್ರು ಕೂಡ ಅವ್ರನ್ನ ಬಂಧಿಸ್ತಾರೆ ಮತ್ತು ಅದ್ರ ಮಾಹಿತಿಯನ್ನ ತೆಗೆದುಕೊಳ್ತಾರೆ. ಸೋಷಿಯಲ್ ಮೀಡಿಯಾಗಳು ಆಕ್ಟಿವ್ ಆದ್ರೆ ಸಾಕು, ಆ ಬಗ್ಗೆ ಯಾವಾಗ್ಲೂ ಟ್ರ್ಯಾಕ್ ಅಲ್ಲಿ ಇರ್ತಾರೆ, ತಕ್ಷಣ ಮಾಹಿತಿ ಕೂಡ ಇವರಿಗೆ ಬರುತ್ತೆ. ಇದನ್ನ ಆಧಾರವಾಗಿ ಇಟ್ಕೊಂಡು ಈಗಾಗಲೇ ಸೈಬರ್ ಪೊಲೀಸರು ಆರೋಪಿಗಳ ಹಿಂದೆ ಬಿದ್ದಿರುವಂತದ್ದು. ಯಾವಾಗ ಯಾರೆಲ್ಲ ಇದನ್ನ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅನ್ನೋ ಎಲ್ಲಾ ಮಾಹಿತಿಗಳು ಕೂಡ ಅವರ ಬಂಧನದ ಬಳಿಕ ವಿಚಾರಣೆ ವೇಳೆ ಹೊರಬರುವಂತದ್ದು. ಪ್ರಭು
ಅಂದರೆ ಸಂತೋಷ್, ಕೆಲವೊಬ್ಬರು ನಾವು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀವಿ, ನನಗೇನು ಮಾಡೋಕ್ಕಾಗಲ್ಲ, ನನ್ನ ಎಲ್ಲೇ ಇದ್ರೂ ಪತ್ತೆ ಹಚ್ಚೋಕ್ಕಾಗಲ್ಲ, ಅತಳ ವಿತಳ ಪಾತಾಳದಲ್ಲಿದ್ದರೂ ಕೂಡ ನನ್ನ ಐಡಿಯನ್ನು ಕಂಡುಹಿಡಿಯೋಕ್ಕಾಗಲ್ಲ ಅಂತ ಕೆಲವೊಬ್ಬರು ಸವಾಲು ಹಾಕಿರುವಂಥ ಉದಾಹರಣೆಗಳು ಕೂಡ ನಾವು ನೋಡಿದ್ವಿ. ಹಾಗಾಗಿನೇ ಈಗ ಮೆಟಾಕ್ ಪತ್ರ ಬರೆದಿದ್ದಾರಲ್ವಾ, ಅಂದರೆ ಹೆಂಗೆ ಪರ್ಟಿಕ್ಯುಲರ್ ಆಗಿ ಇವರೇ ಅಂತ ಹೆಂಗೆ ಐಡೆಂಟಿಫೈ, ಅಂದರೆ ನಂಬರ್ ಮುಖ ಟ್ರೇಸ್ ಮಾಡ್ತಾರೆ? ಯಾಕಂದರೆ ಕೆಲವು ಆಲ್ಮೋಸ್ಟ್ ಆಲ್ ಬೇರೆ ಫೋಟೋ ಹಾಕಿರ್ತಾರೆ ಅಥವಾ ಬೇರೆ ನಂಬರ್ ಕೊಟ್ಟಿರ್ತಾರೆ, ಹೆಂಗಿರುತ್ತೆ ಅಂತಿದು?
ಪ್ರಭು, ಯಾವ I P address ಗಳಂತ ನಾವೇನ್ ಹೇಳ್ತೀವಿ, ಸರ್ವರ್ ಎಲ್ಲಿರುತ್ತೆ, I P address ಎಲ್ಲಿರುತ್ತೆ, ಯಾರು ಅದನ್ನ ಕ್ರಿಯೇಟ್ ಮಾಡ್ತಾರೆ, ಎಲ್ಲಿಂದ ಕ್ರಿಯೇಟ್ ಆಗುತ್ತೆ, ಇವೆಲ್ಲವೂ ಕೂಡ ಸಾಫ್ಟ್ವೇರ್ ಡಿಸೈನ್ ಮಾಡಿರುವಂತ ಮಾತೃ ಸಂಸ್ಥೆಗೆ ಎಲ್ಲ ಮಾಹಿತಿಗಳು ಅದು ಇದ್ದೇ ಇರುತ್ತೆ. ಹೀಗಾಗಿ ಅದನ್ನು ಯಾರು ಬಳಕೆಯನ್ನ ಮಾಡ್ತಿದ್ದಾರೆ ಮತ್ತೆ ಯಾರಿಗೆ ಗೊತ್ತಿರುತ್ತೆ ಮತ್ತೆ ಎಲ್ಲಿಂದ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳಿರುತ್ತೆ. ಅದರ ಜೊತೆಗೆ ಪ್ರತಿ ಯಾವುದೇ ಒಂದು ಸೋಷಿಯಲ್ ಮೀಡಿಯಾನ ಮಾಡುವಾಗ ಅದಕ್ಕೆ ಆದ ಒಂದು ಮೇಲ್ ಐಡಿಗಳನ್ನ, ಇಲ್ಲ ಯಾವ ಮೊಬೈಲ್ಗಳಿಂದ ಮಾಡಿದ್ರೆ ಆ ಮೊಬೈಲ್ ನ ನಾವು ಏನೋ ಆಂಡ್ರಾಯ್ಡ್ ಮೊಬೈಲ್ ಗಳನ್ನ ಅಪ್ಗ್ರೇಡ್ ಮಾಡುವಾಗ ಅದಕ್ಕೆ ಮೇಲ್ ಐಡಿಗಳನ್ನ ಕೊಟ್ಟಿರ್ತಾರೆ. ಹೀಗಾಗಿ ಯಾರೇ ಮಾಡಿದ್ರು ಕೂಡ ಅದರ ಮಾಹಿತಿ ಅದರ ಮೂಲ ಮಾತೃ ಸಂಸ್ಥೆಗಳಿರುತ್ತೆ. ಅದಕ್ಕೋಸ್ಕರ ಅವರಿಗೆ ಪತ್ರಗಳನ್ನ ಬರೆದಿರುವಂತ ಅವರು ಅಲ್ಲಿಂದ ಅದನ್ನ ಡಿಟೆಕ್ಟ್ ಮಾಡಿ ಒಂದಿಷ್ಟು ಮಾಹಿತಿಗಳನ್ನ ವರದಿಯನ್ನ ಇವರು ಕೊಡ್ತಾರೆ. ಆ ವರದಿಯನ್ನ ಆಧಾರವಾಗಿ ಇಟ್ಕೊಂಡು ಯಾವ ಫೋನ್ ನಂಬರ್ ನಲ್ಲಿ ಅವು ಆಕ್ಟಿವ್ ಆಗಿರ್ತವೆ. ಈಗೇನು ಫೋನ್ ನಂಬರೇ ಬೇಕು ಅಂತೆಲ್ಲ ಅದರದ್ದು ಏನು ಮೊಬೈಲ್ಗಳು ಸಿಕ್ಕರೆ ಸಾಕು, ಅದರ ಮೊಬೈಲ್ ಆಕ್ಟಿವ್ ಆದ ಆ ನಂಬರ್ಗಳ ಮುಖಾಂತರ ಕೂಡ ಅವರು ಪತ್ತೆ ಮಾಡುವಂತಷ್ಟು ಸೈಬರ್ ಎಕ್ಸ್ಪರ್ಟ್ಸ್ ಗಳು ಇರುವಂತದ್ದು. ಹೀಗಾಗಿ ಆ ಎಲ್ಲಾ ಮಾಹಿತಿಯನ್ನ ಅಲ್ಲಿ ಕೊಟ್ಟಿದ್ದಾರೆ. ಆ ಮಾಹಿತಿ ಬಂದ ನಂತರ, ಅಂದ್ರೆ ಇವರ ಪತ್ರಕ್ಕೆ ವಾಪಸ್ ಉತ್ತರ ಬಂದ ನಂತರ ಆರೋಪಿಗಳು ಯಾರು ಏನು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ತಕ್ಷಣ ಅವ್ರನ್ನ ಬಂಧಿಸುವಂತ ಕೆಲಸ ಆಗುತ್ತೆ. ಇನ್ನು ಕೆಲವರು ಅವ್ರದ್ದೇ ಆದ ಆ ಏನು ಸೋಷಿಯಲ್ ಮೀಡಿಯಾ ಐಡಿಗಳಿಂದ, ಅಕೌಂಟ್ಗಳಿಂದ ಕಾಮೆಂಟ್ ಮಾಡಿರುವಂತದ್ದು, ಅವ್ರನ್ನ ಸುಲಭವಾಗಿ ಪೊಲೀಸರು ಪತ್ತೆ ಮಾಡಿ ಅವ್ರನ್ನ ಬಂಧಿಸುವ ಕೆಲಸವನ್ನ ಮಾಡುವಂತದ್ದು. ಪ್ರಭು,
ಸಂತೋಷ್, ಇಲ್ಲಿ ಏನಾದರೂ ಈಗ ಸುದೀಪ್ ಮತ್ತು ದರ್ಶನ್ ಫ್ಯಾನ್ಸ್ ವಾರ್ ನಾವು ನೋಡ್ತಾ ಇದ್ವಿ ಕಮೆಂಟ್ಗಳ ಸೆಕ್ಷನ್ಗಳು ನೋಡಿದಾಗ. ಹಾಗಾಗಿ ಪರ್ಟಿಕ್ಯುಲರಿ ಆ ಒಬ್ಬ ನಟನ ಏನಾದರೂ ಫ್ಯಾನ್ಸ್ಗಳು ಆಗಿದ್ದೇ ಆದರೆ ಮತ್ತೆ ಕಿಚ್ಚು ಹೊತ್ಕೊಳ್ಬೋದಾ ಅಂತೇಳಿ ದೊಡ್ಡ ಮಟ್ಟಕ್ಕೆ ಹೋಗ್ಬೋದಾ ಹೇಗೆ ಅನ್ನೋದು?
ಯಾರೇ ಫ್ಯಾನ್ಸ್ ಆದ್ರೂ ಕೂಡ ಇಲ್ಲಿ ಯಾರು ನಟರು ಬಂದು ನೀವು ಈ ರೀತಿಯಾಗಿ ಕಮೆಂಟ್ ಮಾಡಿ ಅಂತ ಏನು ಅವ್ರು ಹಾಕಿ ಅಂತ ಯಾರಿಗೂ ಕೂಡ ಹೇಳಿಲ್ಲ. ಇವರು ಮಾಡ್ಲಿಕ್ಕೆ ಕೆಲಸ ಇಲ್ಲದೆ ಇರುವಂತವ್ರು ಎಲ್ಲೋ ಕೂತ್ಕೊಂಡಿರ್ತಾರೆ, ಏನ್ ಕೆಲಸವನ್ನು ಮಾಡ್ತಿರ್ತಾರೆ, ಖಾಲಿ ಕೂತಿರುವಂತ ಸಮಯದಲ್ಲಿ ಸುಮ್ಮನೆ ಇವರ ಅಂಧಾಭಿಮಾನದ ಮುಖಾಂತರ ಇಂಥ ಕಾಮೆಂಟ್ಗಳನ್ನ ಹಾಕುವಂಥದ್ದು. ಇಂಥ ಕಾಮೆಂಟ್ಗಳಿಂದ ಸೊ ನಟರುಗಳಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ. ಇವ್ರಿಗೆ ಕೇವಲ ಅಂದ್ರೆ ಈ ಕಾಮೆಂಟ್ಗಳನ್ನ ಹಾಕಿ ಮಾಡ್ಲಿಕ್ಕೆ ಕೆಲಸ ಇಲ್ಲದೆ ಏನ್ ಕೂತಿರ್ತಾರೆ, ಇವರು ಜೈಲಿಗೆ ಹೋದಾಗ ಆ ಅದರ ನೋವು ಅವ್ರಿಗೆ ಗೊತ್ತಾಗುವಂಥದ್ದು. ಅದರ ಜೊತೆಗೆ ಜೈಲಿಗೆ ಹೋಗಿ ಬರ್ಲಿಕ್ಕೆ ವಾಪಸ್ ಬಿಡ್ಸ್ಕೊಂಡ್ ಬರ್ಲಿಕ್ಕೆ ಕೂಡ ಇವ್ರಿಗೆ ಕೆಲವ್ರಿಗೆ ಬೇಲ್ ತಗೊಳ್ಲಿಕ್ಕೆ ಕೂಡ ಅವಕಾಶ ಇರಲ್ಲ. ರಮ್ಯಾ ಅವರ ಕೇಸ್ನಲ್ಲಿ ಕೂಡ ನಾವು ನೋಡಿದ್ವಿ, ಒಂದಿಷ್ಟು ಜನಕ್ಕೆ ಬೇಲ್ ತಗೊಳ್ಲಿಕ್ಕೆ ಕೂಡ ಆಗದೆ ಒದ್ದಾಡಿ ಜೈಲಿನಲ್ಲಿ ಇರುವಂತದ್ನು ಕೂಡ ನಾವು ಗಮನಿಸಿದ್ವಿ. ಅದೇ ರೀತಿಯಾಗಿ ಇವ್ರಿಗೆ ಏನಾಗುತ್ತೆ ಮುಂದೆ ಕಾನೂನಿನ ಅಡಿಯಲ್ಲಿ ಏನ್ ಕ್ರಮಗಳು ಜರುಗಿಸುತ್ತೆ ಅನ್ನೋ ನಾಲೆಡ್ಜ್ಗಳು ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕೋರ್ಗೆ ಇರೋದಿಲ್ಲ. ಹೀಗಾಗಿ ಗ್ರಾಮೀಣ ಭಾಗದಲ್ಲಿ ಸುಮ್ಮನೆ ಎಲ್ಲ ಕೂತ್ಕೊಂಡು ನೋಡುವಂಥದ್ದು ಅಂಧಾಭಿಮಾನ. ಏ ಬೆಂಗಳೂರಿಂದ ಪೊಲೀಸರು ನಮ್ಮೂರಿಗೆ ರಾಯಚೂರಿಗೆಲ್ಲಿ ಬರ್ತಾರೆ, ಬಳ್ಳಾರಿಗೆಲ್ಲಿ ಬರ್ತಾರೆ, ಬೆಳಗಾವಿಗೆಲ್ಲಿ ಬರ್ತಾರೆ ಅನ್ನೋ ಒಂದು ಆ ಇದ್ರಲ್ಲಿ ಇರ್ತಾರೆ. ಸೊ ಪೊಲೀಸರಿಗೆ ಈ ಮಾಹಿತಿಯನ್ನ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಆ ತಕ್ಷಣ ವಶಕ್ಕೆ ಪಡ್ಕೊಂಡಾಗ ಸೊ ಅಲ್ಲಿ ಗೊತ್ತಾಗುವಂಥದ್ದು. ಅಂದ್ರೆ ಎಷ್ಟೇ ನಾವು ಪೊಲೀಸರನ್ನ ಯಾಮಾರಿಸ್ಬೋದು, ಇಲ್ಲ ಗೊತ್ತಾಗಲ್ಲ, ಗೊತ್ತಾಗದ ರೀತಿಯಲ್ಲಿ ನಾವು ಮಾಡ್ಬೋದು, ಸೊ ಏನ್ ಬೇಕಾದ್ರೂ ಹಾಕ್ಬೋದು ಅಂತ ಹೇಳಿದ್ರು ಹಾಕಿದ್ರು ಪೊಲೀಸರು ಅದನ್ನ ಪತ್ತೆ ಮಾಡ್ತಾರೆ, ಬಂದ್ರೆ. ಸೊ ಇದರಿಂದ ನಟರಿಗೆ ಯಾರು ಕೂಡ ಇಲ್ಲ, ದರ್ಶನ್ ಫ್ಯಾನ್ಸ್ ಇರ್ಲಿ ಇಲ್ಲ ಸುದೀಪ್ ಫ್ಯಾನ್ಸ್ ಇರ್ಲಿ, ಅವ್ರು ಯಾರಿದ್ರು ಕೂಡ ಬಂಧನ ಮಾಡ್ತಾರೆ. ಇದರಲ್ಲಿ ದರ್ಶನ್ಗೂ ಯಾವುದೇ ಲಾಸ್ ಇಲ್ಲ, ಸುದೀಪ್ಗೂ ಕೂಡ ಯಾವುದೇ ಲಾಸ್ ಇಲ್ಲ. ಅವ್ರು ಯಾರು ಕೂಡ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಬ್ಯಾಡ್ ಕಮೆಂಟ್ ಗಳನ್ನ ಹಾಕಿ ಒಬ್ರಿಗೆ ಹರ್ಟ್ ಮಾಡಿ, ಇಲ್ಲ ಒಬ್ಬರನ್ನ ತೇಜೋವಧ ಮಾಡಿ, ಒಬ್ಬರ ಮಾನಕ್ಕೆ ಇಲ್ಲ ಗೌರವಕ್ಕೆ ಧಕ್ಕೆ ತಗೊಂಡ್ಬನ್ನಿ ಅಂತ ಎಲ್ಲೂ ಕೂಡ ಹೇಳಿಲ್ಲ.
ಓಕೆ,
ಈ ರೀತಿ ಆಗಬಾರ್ದು ಅಂತ ಹಿಂದೆ ಕೂಡ ಸಾಕಷ್ಟು ಜನ ನಟರು ನಟಿಯರು ಕೂಡ ಮಾತನಾಡಿದ್ದು ಕೂಡ ನಾವು ನೋಡಿದ್ವಿ. ಹೀಗಾಗಿ ಯಾರೇ ಹಾಕಿದ್ರು ಕೂಡ ಅಂತವ್ರನ್ನ ಬಂಧಿಸುವಂತ ಕೆಲಸವನ್ನು ಸೈಬರ್ ಪೊಲೀಸರು ಮಾಡ್ತಾ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.